ಎಲ್ಲರಿಗೂ ನಮಸ್ಕಾರ. nimmastilla_bro YouTube channel ಅನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಭಾವಿಸ್ತಾ ಇದ್ದೇನೆ. 95%ರಷ್ಟಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಅದರಿಂದ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಇತ್ತೀಚೆಗೆ ಅಮೆರಿಕದ ಖ್ಯಾತ ಎಕನಾಮಿಸ್ಟ್ ಅಲ್ಲಿ ಒಬ್ಬರಾದಂತಹ ನೊಬೆಲ್ ಪಾರಿತೋಷಕ ಗೆದ್ದವರಾದಂತಹ ಶ್ರೇಷ್ಠ ಎಕನಾಮಿಸ್ಟ್ ಅವರು ಬರೆದಂತಹ ಒಂದು ಪುಸ್ತಕ ಸಹ ಬಹಳ ಪ್ರಚಲಿತವಾಗಿತ್ತು. ಅವರ ಹೆಸರು ಡ್ಯಾನಿಯಲ್ ಕ್ಯಾನಮನ್ ಅಂತೇಳಿ ಅವರು ತೀರ್ಕೊಂಡು ಹೋಗಿದ್ದಾರೆ. ಡ್ಯಾನಿಯಲ್ ಕ್ಯಾನಮನ್ ರವರ ಪುಸ್ತಕ ಅವರ ಒಬ್ಬ ಸ್ನೇಹಿತರೊಂದಿಗೆ ಅವರ ಈ ಒಂದು ಚಿಂತನೆಗಳೇನಿದೆ ಹಣಕಾಸಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಮುಖ್ಯವಾಗಿ ಬಿಹೇವಿಯರಲ್ economics ಗೆ ಸಂಬಂಧಪಟ್ಟಂತೆ, ಬಿಹೇವಿಯರಲ್ economics ಅನ್ನುವಂಥ ಕ್ಷೇತ್ರ ಏನಿದೆ ಈ ಹಿಂದಿನ ತನಕ, ಅಂದ್ರೆ ಅವರ ಒಂದು ಸಂಶೋಧನೆಯ ತನಕ ಹೆಂಗಿತ್ತು ಅಂತಂದ್ರೆ, ಅವರು ಪ್ರಾಸ್ಪೆಕ್ಟ್ ಥಿಯರಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ನ ತಂದ್ರು. ಪ್ರಾಸ್ಪೆಕ್ಟ್ ಥಿಯರಿಗೂ ಹಿಂದೆ ನೋಡೋದಾದ್ರೆ ಅವರ ಒಂದು ಚಿಂತನೆಗಿಂತ ಭಿನ್ನವಾಗಿತ್ತು economics. economics ಅಲ್ಲಿ ಯಾವುದೇ ರೀತಿಯಾಗಿ behaviour ಇರಲ್ಲ ಅಂತ ಅನ್ನುವಂಥ ವಿಚಾರ. behaviour ಅನ್ನೋದು ಇರೋದಿಲ್ಲ, ಅದು ರ್ಯಾಷನಲ್ ಆಗೇ ಇರುತ್ತೆ. ಯಾವುದೇ ಒಂದು ನಿರ್ಣಯವನ್ನು ಒಬ್ಬ economy ಯಲ್ಲಿ, economics ಅಲ್ಲಿ ಒಳಪಟ್ಟಿರ್ತಾನೆ ಅಂತಂದ್ರೆ, ಒಂದು economy ಯಲ್ಲಿ ಆತ ಒಂದು ವಸ್ತುವನ್ನ ಖರೀದಿ ಮಾಡ್ತಾನೆ, ಮಾರಾಟ ಮಾಡ್ತಾನೆ ಅಂತಂದ್ರೆ ಯಾವುದೇ ರೀತಿ ಭಾವನೆಗಳಿರೋದಿಲ್ಲ, ಎಮೋಷನ್ಸ್ಗಳಿರೋದಿಲ್ಲ ಅನ್ನುವಂಥ ಚಿಂತನೆಯಲ್ಲೇ ಹಲವಾರು ಜನ ಇದ್ರು. ಅದು ಸುಳ್ಳು. ಎಮೋಷನ್ಸ್ ಬಹಳ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ. ಅದೇ ಒಬ್ಬ ಒಬ್ಬ ವ್ಯಕ್ತಿಯ ಆತನ ಭಾವನೆಗಳು, ಆತನ ಇಚ್ಛೆಗಳು, ಆತನ ಆಸೆಗಳು, ದುಃಖ, ಸಂತೋಷ ಎಲ್ಲವೂ ಸಹ ಬೆರೆತು ಆತನ ಒಂದು ಕೊಳ್ಳುವಂತ ಒಂದು ಶಕ್ತಿ ಏನಿದೆ ಅದರ ಮೇಲೆ ಅದರ ಪ್ರಭಾವ ಇರುತ್ತೆ ಅನ್ನೋದನ್ನ ಈ ಬಿಹೇವಿಯರಲ್ economics ನಲ್ಲಿ ನಮಗೆ ಹೇಳ್ಕೊಡ್ತಾರೆ ಡ್ಯಾನಿಯಲ್ ಕ್ಯಾನಮನ್ ಅವರು. ಅಮೋರ್ ಟ್ರೋಸ್ಕಿ ಮತ್ತೆ ಡ್ಯಾನಿಯಲ್ ಕ್ಯಾನಮನ್ ಅವ್ರಿಗೆ ಇಬ್ಬರಿಗೂ ಸಹ 2002ರಲ್ಲಿ ನೊಬೆಲ್ ಪಾರಿತೋಷಕ ಸಿಗುತ್ತೆ, ನೊಬೆಲ್ ಪ್ರಶಸ್ತಿ ಸಿಗುತ್ತೆ, ನೊಬೆಲ್ ಲಾರೇಟ್ಸ್ ಆಗಿರ್ತಾರೆ ಇಬ್ರು. ಇವರ ಈ ಕ್ಷೇತ್ರದಲ್ಲಿ ಏನು ಪ್ರಾಸ್ಪೆಕ್ಟ್ ಥಿಯರಿ ಅನ್ನುವಂಥ ಕ್ಷೇತ್ರಕ್ಕೆ ಕೊಟ್ಟಿರ್ತಾರೆ. ಇವರ ಒಂದು ಪುಸ್ತಕ ಏನಿದೆ, ಇಬ್ಬರು ಹೊರತಂದಂತ ಒಂದು ಪ್ರತಿಷ್ಠಿತ ಪುಸ್ತಕವನ್ನು 2011ರಲ್ಲಿ ನಾನು ಓದಿದೆ, ಥಿಂಕಿಂಗ್ ಫಾಸ್ಟ್ ಅಂಡ್ ಸ್ಲೋ ಅಂತ ಹೇಳಿ. ಆ ಪುಸ್ತಕ ಬಹಳ ಒಂದು ಪ್ರಸಿದ್ಧವಾದಂತ ಒಂದು ಪುಸ್ತಕ ಇದಾಗಿದೆ. ಇದರಲ್ಲಿ ಲಾಜಿಕ್ಸ್ ಬಗ್ಗೆ, biases ಬಗ್ಗೆ, ಹ್ಯೂರಿಸ್ಟಿಕ್ಸ್ ಬಗ್ಗೆ, ಈ ಎಲ್ಲವೂ ಸಹ, logic ಅಂದ್ರೆ ಏನು, ಬಿಹೇವಿಯರಲ್ economics ಅಲ್ಲಿ ಮುಖ್ಯ ಪಾತ್ರ logic ಹೇಗೆ ವಹಿಸುತ್ತೆ, biases ಯಾವ ರೀತಿಯಾಗಿ, biases ಅಂದ್ರೆ ದ್ವಂದ್ವತೆ ಇರುತ್ತೆ ಮನುಷ್ಯನಲ್ಲಿ, ಚಿಂತನೆಗಳಲ್ಲಿ, ಚಿಂತನಾ ಶೈಲಿಯಲ್ಲಿ ಆಗುವಂತ ದ್ವಂದ್ವತೆಯಿಂದ ಅದು ಹೇಗೆ economy ಗೆ ಅಂದ್ರೆ ಆರ್ಥಿಕ ಪರಿಸ್ಥಿತಿಗಳಿಗೆ, ಆರ್ಥಿಕತೆಗೆ ಅದು ಹೇಗೆ ಒಂದು ದೇಶಕ್ಕೆ ಆಗಿರ್ಲಿ ಅಥವಾ ಒಂದು ಸಣ್ಣ ಒಂದು ಪ್ರದೇಶಕ್ಕೆ ಆಗಿರ್ಲಿ ಅದರ ಒಂದು ಪ್ರಭಾವ ಹೇಗೆ ಬೀರುತ್ತೆ ಅನ್ನುವಂಥ ವಿಚಾರವಾಗಿರ್ಬೋದು. ಇದೆಲ್ಲವನ್ನೂ ಸಹ ಸುದೀರ್ಘವಾಗಿ ಹಲವಾರು ದಶಕಗಳ ಸಂಶೋಧನೆಯ ಮೂಲಕ ಹೊರತಂದು ಆ ಪುಸ್ತಕವನ್ನ ಸಾರ್ವಜನಿಕರಿಗೆ ಅದು ದೊರಕಿಸಿಕೊಟ್ಟರು ಡ್ಯಾನಿಯಲ್ ಕ್ಯಾನ್ಮನ್ ರವರು. ಅವರಿಗೆ ಸಾಯುವ ಒಂದು ಸಮಯದಲ್ಲಿ ಅವರಿಗೆ 90 ವರ್ಷ ಆಗಿತ್ತು ಅನ್ನುವಂಥ ಮಾಹಿತಿ. ಬಹಳಷ್ಟು ರೀತಿಯಾಗಿ ಅವರು ತಮ್ಮನ್ನು ತಾವು ಆಕ್ಟಿವ್ ಆಗಿ ತೊಡಗಿಸ್ಕೊಂಡಿದ್ದು. ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ನೀವು ನೋಡ್ಬೋದು, ಯೂಟ್ಯೂಬ್ನಲ್ಲಿ ಹೋದ್ರೆ ಅವರ ಲೆಕ್ಚರ್ಸ್ಗಳು ಬಹಳಷ್ಟು ಬಾರಿ ನಿಮಗೆ ಸಿಗುತ್ತೆ. ಬಹಳಷ್ಟು ಯೂನಿವರ್ಸಿಟೀಸ್ಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ, ಹಾಗೆ ಸೋಷಿಯಲ್ ಫೋರಮ್ಸ್ಗಳಲ್ಲೆಲ್ಲ ಬಂದ್ಬಿಟ್ಟು ಅವರು ಸ್ಪೀಚಸ್ ಅನ್ನೆಲ್ಲ ಮಾಡಿದ್ದಾರೆ economy ಗೆ ಸಂಬಂಧಪಟ್ಟಂತೆ. ಅವರ ಒಂದು economy ಒಂದು ಮೈಂಡ್ ಸೆಟ್ ಏನಿದೆ, ಆ ಒಂದು ಬಿಹೇವಿಯರಲ್ economics ಅಂತ ನಾವೇನ್ ಕರಿತೀವಿ, ಆ ಬಿಹೇವಿಯರಲ್ economics ಅನ್ನುವಂಥ ಒಂದು ಹೊಸ ಒಂದು ಸ್ಟ್ರೀಮ್ ಅನ್ನ ಅವ್ರು ಏನ್ ಮಾಡಿದ್ರು ಅಂತ ತಂದ್ರು. ಅದರ ನಂತರ ಬಹಳಷ್ಟು ಜನ ಅವರನ್ನ ಅವರ ಫ್ಯಾನ್ ಆಗಿ, ಅವರ ಹಿಂಬಾಲಕರಾಗಿ ಬಹಳಷ್ಟು ಜನ ತಮ್ಮದೇ ಆದಂತ ಒಂದು ದೃಷ್ಟಿಕೋನವನ್ನ, ತಮ್ಮದೇ ಆದಂತ ನಿಲುವುಗಳನ್ನ ಹಲವಾರು ಪುಸ್ತಕದ ಮೂಲಕ ಹಲವಾರು ಚಿಂತಕರು, ಬರಹಗಾರರು ಹೊರತಂದಿದ್ದಾರೆ ಅನ್ನುವಂಥ ವಿಷಯ. ಅದನ್ನ ಅಲ್ಲಗಳೆಲ್ಲ ಆಗುವುದಿಲ್ಲ. ಅದರಿಂದ ಬಿಹೇವಿಯರಲ್ economics ಅನ್ನೋದು ಇನ್ನೂ ಸುದೀರ್ಘವಾಗಿ ನಾವು ಹೇಳೋದು ಅಂತಂದ್ರೆ, ಒಂದೊಂದು ದೇಶಕ್ಕೂ ತನ್ನದೇ ಆದಂತಹ ಆಸೆಗಳಿರುತ್ತವೆ, ಆಕಾಂಕ್ಷೆಗಳಿರುತ್ತದೆ ಅನ್ನುವಂಥ ವಿಚಾರ. ಅದನ್ನ ನಾವು ನೋಡ್ಬೇಕು ಅಂತಂದ್ರೆ, ಯುದ್ಧವನ್ನೇ ಸಾರುವಂತ ದೇಶಗಳೇನಿರ್ತವೆ ಅದು ಹೇಗೆ ತನ್ನ ಒಂದು ಖರ್ಚುಗಳನ್ನ ಮಾಡುತ್ತೆ, ತನ್ನ ಬಡ್ಜೆಟ್ಸ್ ಗಳನ್ನ ರೂಪಿಸುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿ ಆ ಒಂದು ದೇಶದಲ್ಲಿರುವಂತಹ ಒಂದು ಸಣ್ಣ ಸಣ್ಣದ ಗುಂಪುಗಳು, ಜನಸಂಖ್ಯೆ ಇರುವಂತಹ ಪ್ರದೇಶಗಳು, ಆ ಜನರ ಒಂದು ಮನಸ್ಥಿತಿಗಳು ಹೇಗಿದೆ, ಅವರು ಖರೀದಿ ಮಾಡುವಂತ ವಸ್ತುಗಳು ಆಗಿರ್ಲಿ, ಅವರು ಬಳಸುವಂತ ವಸ್ತುಗಳಾಗಿರ್ಲಿ, ಉಪಯೋಗಿಸುವಂತ ವಸ್ತುಗಳಾಗಿರ್ಲಿ, ಅಥವಾ ಅವರು ಯಾವ ರೀತಿ ಹಣವನ್ನ ಖರ್ಚು ಮಾಡ್ತಾರೆ, ಹಣವನ್ನ ಕೂಡಿಡ್ತಾರೆ, ಪರ್ಪಸ್ ಆಫ್ ಸೇವಿಂಗ್ ಮನಿ ಯಾತಕ್ಕೋಸ್ಕರ ಅವ್ರು ಕೂಡಿಡ್ತಾರೆ. ಮತ್ತೆ economics ಅಂದ ತಕ್ಷಣ ನಮಗೆ ಬಹಳಷ್ಟು ಬಾರಿ ಗೊತ್ತಾಗೋದೇನು ಅಂತಂದ್ರೆ ಈ ಷೇರುಪೇಟೆ, ಸ್ಟಾಕ್ ಮಾರ್ಕೆಟ್ಸ್. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕೂಡ ರ್ಯಾಷನಾಲಿಟಿ ಇರುತ್ತೆ ಅನ್ನೋದನ್ನ ಬಹಳಷ್ಟು ಬಾರಿ ಹೇಳ್ತಾ ಹೋಗಿದ್ರು ಅವರ ಒಂದು ಸಂಶೋಧನೆಗೂ ಹಿಂದೆ. ಆದ್ರೆ ಈಗ ಅವರ ಸಂಶೋಧನೆ ಬಳಿಕ ನಮಗೆ ಗೊತ್ತಿರುವಂತ ವಿಚಾರ ಏನು ಅಂತಂದ್ರೆ, ಇದರಲ್ಲಿ ತುಂಬಾ biases ಗಳಿರುತ್ತೆ. ಯಾಕಂದ್ರೆ ಒಂದು ಸ್ಟಾಕ್ ಮಾರ್ಕೆಟ್ ಅನ್ನೋದು ಸರಾಸರಿಯಾಗಿ ಅದೊಂದು economy, ಆರ್ಥಿಕದ ಒಂದು ದೇಶದ ಆರ್ಥಿಕತೆಗೆ ಅದು ಹೋಲಿಕೆ ಆಗೋದಿಲ್ಲ. ಯಾಕಂದ್ರೆ it's A rational ಆಗಿ ಚಿಂತನೆ ಮಾಡುವಂತ ಒಂದು ತಾಣವಲ್ಲ ಅದ್ರ ಅಲ್ಲಿ ಇರ್ರಾಷನಾಲಿಟಿ ಬಹಳಷ್ಟು ಇರುತ್ತೆ, biases ಇರುತ್ತೆ, ಮಾನವನ ಒಂದು ಎಮೋಷನ್ಸ್ಗಳಿರುತ್ತೆ, ಜನರ ಒಂದು ಎಮೋಷನ್ಸ್ಗಳಿರುತ್ತೆ ಷೇರುಪೇಟೆಯಲ್ಲಿ. ಶೇರ್ ಮಾರ್ಕೆಟ್ ಅಲ್ಲಿ ಡಿಸಿಷನ್ ಮೇಕಿಂಗ್ ಟೆಂಡೆನ್ಸಿ ಕೂಡ ಅದೇ ರೀತಿಯಾಗಿ ಭಿನ್ನವಾಗಿರುತ್ತೆ. ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂಥ ಬಯಕೆಗಳು, ಆಸೆಗಳು, ಆಕಾಂಕ್ಷೆಗಳಿರುತ್ತೆ. ಶೇರನ್ನ ಖರೀದಿ ಮಾಡುವಂತ ಪ್ರಾಸೆಸ್ಸು ಕೂಡ, ಪರ್ಪಸ್ ಕೂಡ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಕೆಲವರಿಗೆ ದೀರ್ಘಕಾಲದ ಹಣ ಸಂಪಾದನೆ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿದ್ರೆ, ಕೆಲವರು ಅಲ್ಪಾವಧಿಯಲ್ಲಿ ಲಾಭ ಸಂಪಾದನೆ ಮಾಡಬೇಕು ಅನ್ನುವಂಥ ವಿಚಾರ ಇರ್ಬೋದು. ಕೆಲವರು ಸ್ನೇಹಿತರ ಮಾತು ಕೇಳಿ ಸ್ಪೆಕ್ಯುಲೇಷನ್ ಅಲ್ಲಿ ಬಿಟ್ಟು ಗ್ಯಾಂಬ್ಲಿಂಗ್ ಮಾಡುವಂತ ಟೆಂಡೆನ್ಸಿಲಿ ಒಳಪಟ್ಟವರು ಇರ್ತಾರೆ. ಕೆಲವರು ಟ್ರೇಡಿಂಗ್ ಮೂಲಕ ಹಣವನ್ನ ಕಳ್ಕೊಳ್ಳೋರು ಇರ್ತಾರೆ. ಈ ರೀತಿ ಒಂದೇ ಒಂದು ಸ್ಟಾಕ್ ಅಂತ ನಾವು ನೋಡಿದಾಗ ರ್ಯಾಷನಲ್ ಆಗಿ ಅದರ ಒಂದು ಪ್ರಾಫಿಟ್ ಅಂಡ್ ಲಾಸ್ ಎಲ್ಲ ಫಂಡಮೆಂಟಲ್ಸ್ ಅನ್ನು ಅರಿತುಕೊಂಡು ಕಲಿತ್ಕೊಂಡು ಅದಕ್ಕೆ ತಕ್ಕಂತೆ ಒಂದು ಇನ್ವೆಸ್ಟ್ಮೆಂಟ್ ಅಥವಾ ಟ್ರೇಡಿಂಗಿಗೆ ಅವ್ರು ಹೋಗೋದಿಲ್ಲ. ಬದಲಿಗೆ ಅವ್ರು ಏನ್ ಮಾಡ್ತಾರೆ, ಹ್ಯೂಮನ್ ಎಮೋಷನ್ಸ್ಗಳ ಮೇಲೆನೆ ಬಹುತೇಕವಾಗಿ ಈ ಷೇರುಪೇಟೆ ಅಂದ್ರೆ ನಿಂತಿದೆ ಅನ್ನುವಂಥ ವಿಚಾರ ಈ ಬಿಹೇವಿಯರಲ್ economics ನಲ್ಲಿ ನಮಗೆ ಬಹಳಷ್ಟು ಬಾರಿ ಗೊತ್ತಾಗುವಂತ ಒಂದು ವಿಷಯವಾಗಿದೆ. ಯಥೇಚ್ಛವಾಗಿ ಒಂದು ಷೇರು ಗಣನೀಯವಾಗಿ ಇಳಿಮುಖವಾಗಿದೆ ಅಂದಾಕ್ಷಣ ಅದರ ಯಾಕೆ ಇಳಿಮುಖವಾಯಿತು, ಅದಕ್ಕೆ ಕಾರಣಗಳೇನು ಅನ್ನುವಂಥ ರ್ಯಾಷನಲ್ ಆಗಿ ಥಿಂಕ್ ಮಾಡಿ ಅದಕ್ಕೆ ಅದರ ಒಂದು ವಿಚಾರವನ್ನ ಪಡೆಯೋದಕ್ಕೂ ಮುಂಚೆನೆ ಏನ್ ಮಾಡ್ಬಿಡ್ತಾರೆ, ಜನರು ಇರ್ರಾಷನಲ್ ಡಿಸಿಷನ್ಸ್ಗೆ ಹೋಗ್ಬಿಟ್ಟು ಆ ಒಂದು ಶೇರಿನ ಒಂದು ಖರೀದಿಗೆ ಮುಗಿ ಬೀಳ್ತಾರೆ. ಅದು ಒಂದು ಪೆನಿ ಸ್ಟಾಕ್ ಆಗಿರ್ಬೋದು, ಈ ಪೆನಿ ಸ್ಟಾಕ್ ಮುಂದಿನ ಮಲ್ಟಿ ಬ್ಯಾಗರ್ ಆಗುತ್ತೆ ಅನ್ನುವಂಥ ಚಿಂತನೆ ಆಗಿರ್ಬೋದು. ಈ ರೀತಿ ಅವರ ಚಿಂತನಾ ಶೈಲಿಗಳು, ಚಿಂತನಾ ಪ್ರಕ್ರಿಯೆಗಳು ಮತ್ತೆ ಪ್ರಮೋಟರ್ಸ್ಗಳು ಇಲ್ಲದಂತಹ ಕಂಪನಿಯಲ್ಲಿ ಹೂಡಿಕೆ ಹಾಕಿ ಲಾಕ್ ಆಗ್ಬಿಟ್ಟು ತಮ್ಮ ಹಣವನ್ನ ಕಳ್ಕೊಳ್ಳುವಂತಹ ಪ್ರತೀತಿಗಳು, ಇದೆಲ್ಲವೂ ಸಹ ಬಿಹೇವಿಯರಲ್ economics ನಲ್ಲಿ ಒಂದು ಭಾಗವಾಗಿದೆ ಅನ್ನುವಂಥ ವಿಚಾರ. ಆದ್ರಿಂದ ಇದನ್ನೆಲ್ಲದನ್ನು ಪರಿಚಯಿಸಿಕೊಟ್ಟಂತಹ ಡ್ಯಾನಿಯಲ್ ಕ್ಯಾನಿಮನ್ ರವರು ಇಲ್ಲ. ಡ್ಯಾನಿಯಲ್ ಕ್ಯಾನಿಮನ್ ರವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಅವರ ಚಿಂತನೆಗಳ ಬಗ್ಗೆ ನಾವು ಇನ್ನೂ ಹಲವಾರು ಮಾಹಿತಿಗಳನ್ನ ನಾವು ಯೂಟ್ಯೂಬ್ನಲ್ಲಿ ಪಡ್ಕೊಬಹುದು. ಅದರಿಂದ ವೀಕ್ಷಕರಿಗೂ ನನ್ನ ಮನವಿ ಏನು ಅಂದ್ರೆ, ನಿಮಗೆ ಬಿಡುವಿನ ಸಮಯ ಸಿಕ್ಕಿದಾಗ ಅವರ ಹಲವಾರು ಪಾಡ್ಕಾಸ್ಟ್ಗಳಿದಾವೆ. ಲೆಕ್ಸ್ ಫ್ರೀಡ್ಮನ್ ಪಾಡ್ಕಾಸ್ಟ್ ಅಲ್ಲೂ ಸಹ ಬಂದು ಮಾತಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಆದಂತಹ ಯಾವ ಫೈನಾನ್ಸ್ ಆಗಿರಲಿ, ಬೇರೆ ಬೇರೆ ಒಂದು ತಾಣಗಳಲ್ಲಿ ಬಂದು ಸಹ ಅವರು ಅವರ ಒಂದು ಟಾಕ್ನ, ಅವರ ಒಂದು ರೀತಿಯಾದ ಸಂದರ್ಶನಗಳನ್ನ ತಗೊಂಡಿದ್ದಾರೆ. ಅದನ್ನೆಲ್ಲ ನೀವು ನೋಡಿ economics ಬಗ್ಗೆ ಇನ್ನೂ ಹಲವಾರು ಮಾಹಿತಿಯನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರನ ಮಾತಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ nimmastilla_bro YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲವನ್ನು ನೀಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.